ಸ್ಕಂದಪುರಾಣದಲ್ಲಿ ಸ್ಕಂದನ ಜನ್ಮವನ್ನು ಎಲ್ಲರೂ ತಿಳಿದಿರುತ್ತಾರೆ, ಶಿವನ ಕಣ್ಣಿನ ಅಗ್ನಿಯಿಂದ ಅವನು ಹುಟ್ಟಿದನು ಎಂದು. ಆದರೆ ಅತಿ ಕಡಿಮೆ ಜನರಿಗೆ ಗೊತ್ತಿರುವ ಒಂದು ರಹಸ್ಯ ಇದೆ, ಸ್ಕಂದನು ಬ್ರಹ್ಮಶಾಪದಿಂದಲೇ ಅವತರಿಸಿದನು ಎಂಬುದು. ಒಮ್ಮೆ ಸೃಷ್ಟಿಕರ್ತ ಬ್ರಹ್ಮನು ದೇವತೆಗಳ ಹೆಮ್ಮೆ ಹೆಚ್ಚುವುದನ್ನು ನೋಡಿ ಕೋಪಗೊಂಡನು. ನಿಮ್ಮ ಅಹಂಕಾರವನ್ನು ನಾಶಮಾಡಲು ನಾನು ಒಬ್ಬ ಶೂರನಿಗೆ ಜನ್ಮ ಕೊಡುತ್ತೇನೆ. ಆತನು ಅಸುರರನ್ನು ಸಂಹರಿಸುವುದರ ಜೊತೆಗೆ ದೇವತೆಗಳಿಗೂ ಧರ್ಮ ಪಾಠ ಮಾಡುತ್ತಾನೆ ಎಂದು ಶಾಪವಚನ ನೀಡಿದನು. ಆ ಶಾಪದ ಬೆನ್ನಲ್ಲೇ ಶಿವನ ತಪಸ್ಸಿನಿಂದ ಉಂಟಾದ ಅಗ್ನಿಕಣವು ಗಂಗಾದೇವಿಯ ಹೊತ್ತಿಗೆ ಸೇರಿದಿತು. ಗಂಗಾದೇವಿ ತಾಳಲಾರದೆ ಅದನ್ನು ಹಿಮಾಲಯದ ಸರೋವರಕ್ಕೆ ಒಪ್ಪಿಸಿದಳು. ಅಲ್ಲಿ ಆ ಕಣವು ಅರುಹು ಮರದ ಎಲೆಗಳ ನಡುವೆ ಬೆಳೆದ ಒಂದು ದಿವ್ಯ ಶಿಶುವಾಗಿ ರೂಪುಗೊಂಡಿತು. ಆ ದಿವ್ಯ ಶಿಶುವೇ ಸ್ಕಂದ ಕಾರ್ತಿಕೇಯ. ಅವನ ಆರು ಮುಖಗಳು ಆರು ದಿಕ್ಕಿನ ದಿವ್ಯಶಕ್ತಿಯ ಸಂಕೇತವಾಗಿದ್ದವು. ಅಸುರರ ಸಂಹಾರಕ್ಕಾಗಿ ಅವನು ಹುಟ್ಟಿದರೂ ಬ್ರಹ್ಮಶಾಪದ ಕಾರಣದಿಂದಲೇ ಅವನು ದೇವತೆಗಳ ಹೆಮ್ಮೆ ಕೆಡಿಸುವ ದೈವಿಕ ಕಾರ್ಯವನ್ನು ನೆರವೇರಿಸಿದನು. ಇದು ಸ್ಕಂದಪುರಾಣದಲ್ಲಿ ಹೆಚ್ಚಾಗಿ ಹೇಳದ ಮರೆಯಾದ ರಹಸ್ಯವಾಗಿದೆ. For more stories like share subscribe.